ಆತ್ ಹೋಗ್ ಮಕ್ಕೋ.
ಈ ಚಂದ ಹಾಕೋದ್ ನಾ ಟೋಪಿನ, ಥಂಡಿ ಭಾಳ ಐತಿ ಪುಟ್ಟಕ್ಕ.
ಆ ನಂಗ್ ಬ್ಯಾಡ ಅಪ್ಪಾಜಿ, ನಂಗೆ ಸಿಗಿ ಸಿಗಿ ಆಗುತ್ತಿದ್ದು.
ಈ ಸುಮ್ನ ಹಾಕೋ,
ನಾನ್ ಹೊಡಿತೀನಿ, ನಾನ್ ಹೊಡಿತೀನಿ ಬಾಗ್ಲಿಗೆ, ನಾ ಕರಿತೀನಿ. ಯಮ್ಮ ಬೇ ಅಮ್ಮ, ಯಮ್ಮ ಯಮ್ಮ ಬೇ ಯಮ್ಮ.
ಏ ಅವರು ಆಗ್ಲೇ ಉಂಡು ಮಕ್ಕೊಂಡಿರ್ತಾರ, ಮುಂಜಾನೆ ಲಘು ಹೋಗೋರವರೆಲ್ಲ. ಸರಿ ಇಲ್ಲಿ ನಾ ಕದ ಬಡಿತೀನಿ ಬಾ ಇಲ್ಲಿ. ಏಯ್ ಅಲ್ಲೆಲ್ಲ ಮ್ಯಾಲೆಲ್ಲ ಹತ್ತು ಬಡ ಪುಟ್ಟಕ್ಕ, ಹುಳ ಉಬ್ಡಿ ಇರ್ತಾವು, ನೀನೇನ್ ಕಾಡ್ತೀಯವ?
ಚುಟ್ಯಾ ಚುಟ್ಯಾ
ಥಂಡಿ ಭಾಳ ಐತಿ ಲಗು ಬಡಿ ಬಾಗ್ಲ.
ಯವ್ವ ಯವ್ವ
ಮಕ್ಕೊಂಡ ಬಿಟ್ಟಾರನ, ಹೊತ್ತು ಭಾಳ ಆತ. ನಾವು ಲಾಸ್ಟ್ ಬಸ್ಸಿಗೆ ಬಂದ್ವಿ, ಮಕ್ಕೊಂಬಿಟ್ರೇನ. ಇನ್ನೊಮ್ಮೆ ಕರೀಲೆ, ಥಂಡಿ ಒಂದು ಭಾಳ ಐತಿ. ಪುಟ್ಟಕ್ಕ ಸ್ವೆಟರ್ ಪಟ್ರ ಹಾಕಿದ್ವಿ, ನಾವು ಹಾಕೊಳ್ಳಿಲ್ಲ. ನಾನು ನೋಡಿ ಎಂತ ತಂಡಿ ಹಿಡ್ದೈತಿ. ತ್ವಾಟದಾಗ ಮಕ್ಕೊಳಕ್ ನೋಡಿ ನಾ ನೋಡಿದ್ರ ಈ ಚಳಿಗಾಲನ ಭಾಳ ಐತಿ ಇದು.
ಯವ್ವ ಎಣ್ಣ ಎಣ್ಣ ಏ ಎಣ್ಣ ಎಣ್ಣ ವೈನಿಯರ ಏ ವೈನಿಯರ ಯವ್ವ ಯವ್ವ ಬಾಗಿಲು ತೆಗಿ ಬೇ ಬೇಯವ್ವ ಬೇಯವ್ವ. ಯಾರದ ಯಾರದ ಯಾರು ಇಟತ್ನೇ ಬಂದಿರಿ? ಏನಾತ? ಯಾರ ಏನ ನಾನು ಇಲ್ಲಿ ಹಿತ್ತಲ್ದಾಗ ಮಕ್ಕೊಂಡಾಕಿ ಕೇಳುತ್ತ ಬಾಗಿಲು ಇಂಥ ಪರಿ ಬಡಿತಾರೆ ಯಾರ? ಇವರಿಬ್ಬರಿಗೂ ಕೇಳಲಿಕ್ಕಿಲ್ಲ ಗಂಡ ಹೆಂಡತಿಗೆ. ಅಯ್ಯಯ್ಯಪ್ಪ, ನನಗ ಮಕ್ಕೊಂಡ್ರ ಕಾಲಕ್ಕೆ ಹಿಡ್ಕಂತಾವು. ಏ ಸುಕನ್ನಿ, ಏ ಸುಕನ್ನಿ, ಯವ್ವ ಯಾರ ಬಾಗ್ಲು ಬಿಡಿತಾರ ನೋಡ ಯವ್ವ, ಯಾರು ನೋಡ ಯವ್ವ, ಇಟತ್ನಿಗೆ ಯಾರು ಬಂದಾರ? ಏಟಾಗಿತ್ತೇನು ಟೈಮ್? ಈಗ ಕಣ್ಣು ಮುಚ್ಚಿದ್ ನೋಡೊಂದಿಟ್ಟು, ಈಗ ಜಂಪ್ ಹತ್ತಕ್ಕ ಯಾರ ಇಂಥ ಪರಿ ಬಾಗಿಲು ಬಡಿತಾರ. ಸುಕನ್ನಿ ಅತ್ತಿಯರ ಬಂದಿನ್ರಿ, ಯಾಕೆ ಬೇತಿ ಏನಾತ? ಯವ್ವ ಎಣ್ಣ ಏ ಎಣ್ಣ ಕೇಳಿಸ್ತಾನ? ನನಗ ಹಿತ್ತಲ್ದ ಮಕ್ಕೊಂಡಾಕಿ ಕೇಳುತ್ತಾ, ನಿಮ್ಮ ಇಬ್ರಿಗೂ ಅಲ್ಲೇ ರೂಮ್ನ್ಯಾಗ ಮಕ್ಕಂಡಿರಿ, ಕೋಣೆಯಾಗ ಮಕ್ಕಂಡಿರಿ, ಕೇಳಲಿಲ್ಲ ನಿಮಗೆ ಬಾಗಿಲು ಬಡಿಯೋದು. ಹೋಗಿ ನೋಡೋ ಯಾರ ಬಾಗಿಲು ಬಡಿತಾರ ಆಗಲ್ಲಿದ್ದ, ನಮ್ದಾದ ನಮ್ಮ ಮನೆ ಬಾಗ್ಲನ ಹೋಗು ನೋಡು. ಇಡತ್ತೆ ಯಾರು ಬರ್ತಾರ್ರಿ ಅತ್ತಿಯರ ನಮ್ಮ ಮನೆಗ್ಯಾರ? ಯವ್ವ ಎಣ್ಣ ಅಂತಾರ ಯಾರ ಏನ? ಅಯ್ಯ ಇವ್ರು ಬಂದಾರನ್ರಿ. ಮಗ್ಲ ರಾಚಪ್ಪರ ಮನ್ಯಾಗ ಮದುವೆ ಐತಲ್ರಿ, ಅವ್ರ ಮನೆಗೆ ಬಂದಿರ್ಬೇಕಂತ ನಾ ಮಾಡಿದ್ದೇನ್ರಿ. ನಮ್ಮ ಮನೆಗೆ ಯಾರು ಬರ್ತಾರ? ನಮ್ಮ ಮನೆಗೆ ಬಂದಿರ್ಲಿಕ್ಕೆ ಕೇಳ್ಬೇಡ್ರಿ ಅತ್ತಿಯರ. ಓ ನೋಡ್ಲಿ ಹೋಲೆ ಸುಕನ್ನಿ, ನಮ್ಮ ಮನೆಗೆ ಹೊಡಿತಾರ, ನಿನ್ ಗಂಡನ ಎಬಸು ಯಾರು ನೋಡ್ತಾನ ಇಡತ್ನ್ಯಾಗ? ಅಯ್ಯ ಅತ್ತಿಯರ, ಮಾಲಿಂಗಪ್ಪ ಅಣ್ಣನ ಏನ್ ತೀಕಿರಿ ಪಾ ಪಾಪಕ್ಕ ಪಾಪಕ್ಕಂದ ದನಿ ಆಳ್ರಿ ಇದು ನೋಡ್ತೀನಿ ತಡ್ರಿ ಕೇಳ್ತೀನಿ. ಕುಡ್ದು ಬಿದ್ದಾನೇನ ಕರ್ಕೊಂಬರಕ ಕರ್ ಕಳ್ಸಕ್ ಬಂದಾಳೆ ನನ್ನ ಗಂಡನ್ನ ರಗಡಾಗಿ ಮಕ್ಕೊಂಡನ ಏನನ್ನ ನೋಡ್ತೀನಿ ತಡ್ರಿ. ಅಯ್ಯ ಅಣ್ಣಾರ ನೀವು ಬರ್ರಿ ಒಳ ಬರ್ರಿ.
ನೀವೇನ್ರಿ ಇಟತ್ನಾಗ?
ಹ್ಮ್ ಹಂಗ ಲಾಸ್ಟ್ನೇ ಬಸ್ತಿ ಬಂದ್ವಲ್ಲ, ಅದಕ್ಕೆ ಒಂದಿಟ್ಟು ಲೇಟ್ ಆತ. ಈಕಿ ನಿಮ್ಮ ಅತ್ತಿಯಮ್ಮನು ಬಂದಾಳ, ನಿಮ್ಮ ವೈನಿನೂ ಬಂದಾಳ. ಆಕಿ ಹುಚ್ಚಿ ಒಯ್ತೀನಂದ್ಲ ಪುಟ್ಟಕ್ಕ, ಅದಕ್ಕ ಆಕಿನ ಹುಚ್ಚಿ ವಯಸ್ಸ ಕರ್ಕೊಂಡೋಗ್ಯಾಳ.
ಅಲ್ಲ ನೀವು ಅದು ಆತ್ ಒಳಗಂಕ್ರು ಬರ್ರಿ. ವೈನಿಯರ ಆರಾಮದಿರಿ? ಹ್ಞೂ ಆರಾಮಿದ್ದೀವವ್ವ. ಗೊತ್ತಿಲ್ಲ ನೀ ಬಂದಲ್ಲ ರಾತ್ರೋ ರಾತ್ರಿ. ಬರ್ರಿ ಅಣ್ಣಾರ ಒಳ ಬರ್ರಿ. ಪುಟ್ಟಕ್ಕನ್ ಕರ್ಕಂಡ ಮೊದ್ಲ ತಂಡೈತಿ ಪಾಪ, ಹುಡುಗಿ ಏನ್ರ ಆಗಿತ್ತ. ಈಕಿ ಬಂದಾಳಂದಿದ್ರೆ ನಾನೇನು ಒಳ ಬಿಟ್ಕಂತಿದ್ದಿಲ್ಲ. ನೀವು ಪುಟ್ಟಕ್ಕ ಬಂದಿರ ಅಂತಂದು ಕರಿಯಾಕತ್ತೀನಿ, ಬರ್ರಿ ಒಳ ಬರ್ರಿ. ಅತ್ತಿಯರ ಎತ್ತಿ ಬೇತ್ತಿ ಏನ ಯಾರದ ಮಾಲಿಂಗಪ್ಪನ ಹೆಂತೇನ ಏನ? ಅಲ್ರಿ, ನಿಮ್ಮ ಮಗಳು ಬಂದಾವಡ್ರಿ. ಮಗಳು ಕರ್ಕೊಂಡು ಗಂಡನ ಕರ್ಕೊಂಡು ಎದ್ದೇಳ್ರಿ ನೀವು ಒಂದಿಟ್ಟು. ಏನಾತಂತ? ಎಲ್ಲದಳ ಒಳಗರ ಬಾ ಅನ್ಬೇಕಿಲ್ಲ, ಯಾಕೆ ಏನಾಗಿದಂತ? ಬರ್ರಿ ಅಣ್ಣಾರ, ಬಾ ಪುಟ್ಟಕ್ಕ ಒಳ ಬಾ ಯವ್ವ.
ಆರಾಮದಿರಿ ಅತ್ತಿಯರ?
ಹಾಂ ಆರಾಮದಿ ಬರ್ರಿ ತಮ್ಮ, ಈ ಕಡೆ ಬರ್ರಿ, ಈ ಕಡೆ ಬಾಯಪ್ಪ ಕುಂದ್ರಿ ಬಾ.
ನೀವು ಆರಾಮದಿರಿ ತಂಗ್ಯವ? ಎಲ್ಲದಾರ್ರಿ ಮಾವಾರು?
ಇಲ್ರಿ ಅವ್ರ ಆಗಲೇ ಮಕ್ಕೊಂಡ್ರಿ, ಎಬ್ಸ್ತೀನಿ ನೀವು ಕುಂತ್ಕೊರಿ ಅಣ್ಣಾರ.
ಇರ್ಲಿ ಬಿಡ್ರಿ, ಎಬ್ಸಕ್ಕೆ ಹೋಕಿರಿ, ಮುಂಜಾನೆ ಮಾತಾಡ್ತೀನಂತ. ನಾವು ಲಾಸ್ಟ್ನೇ ಬಸ್ಸಿಗೆ ಬಂದ್ವಲ್ರಿ, ಹಂಗಾಗಿ ಒಂಚೂರು ಲೇಟ್ ಆತ.
ತಮ್ಮರ ಮತ್ತು ಎಲ್ಲ ಆರಾಮ ಐತಲ್ರಿ? ಫೋನು ಮಾಡಲಿಲ್ಲ ಹಂಗ ಒಮ್ಮೆ ದೊಮ್ಮಕ್ಳೆ ಬಂದ್ರಲ್ಲ, ಅದಕ್ಕೆ ಒಂದೀಟು ಗಾಬರಿ ಆಗೈತಲ್ರಿ. ಯವ್ವ ಆರಾಮದಿಯಾ ಬೇ? ಯವ್ವ ಆರಾಮದಿನ ಯವ್ವ? ನೀನ್ ಯಾರ ಹೋಗಿದ್ದೆಲ್ಲ ಯಾಕ? ನೀವು ಆರಾಮದಿರಿಲ್ಲ? ಏನಾತ? ಎಲ್ಲೈತಿ ಕೂಸೆಲ್ಲೈತಿ?
ಅಮ್ಮ ನಾನು ಇಲ್ಲದೀನಿ, ನಾನ್ ಬಂದೆ.
ಲೇ ಬಂಡಿ, ಆ ಇಟತ್ನಾಗನ ಬರೋದು? ಆ ಹೊತ್ತು ಗೊತ್ತಿಲ್ಲನ? ಫೋನ್ ಗೀನ್ ಮಾಡಿ ಬರ್ಬೇಕನ್ನ ಗೊತ್ತಲ್ಲ ನಿನಗ? ಆ ಹಂಗ ಬಂದ್ಬಿಟ್ರಿ ಎಕ್ದಮ್ ಗಾಬರಿ ಆಗಿ ಇಲ್ಲಡಿಲ್ಲಿ ಯಾವರ ಹಾರ್ಟ್ ಪೇಷಂಟ್ ಇದ್ರಂದ್ರ ಸತ್ತೊಕ್ಕಿದ್ರ. ನೀನ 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 ಬಂಡಿ.
ಅಮ್ಮ ಬೇ, ಅತ್ತಿ ಬೈತಾಳ್ ನೋಡು.
ಇಲ್ರಿ ತಂಗ್ಯವರ, ಅದು ಏನಾತಂದ್ರಿ ಹೇಳ್ತೀನಿ ನಿಮಗ, ಈಗ ಬ್ಯಾಡ್ರಿ, ಮುಂಜಾನೆಲ್ಲ ಹೇಳ್ತೀನಂತ ಏನಾಗೈತೆ ಅನ್ನೋದು. ಅದು ಅಂತ ಪರಿಸ್ಥಿತಿ ಬಂತ್ರಿ, ಅದಕ್ಕ ನಿಂತ ಕಾಲ್ ಮ್ಯಾಗನ ಹೊರಟು ಬಂದೀವ್ರಿ. ನಾವು ಕೈ ಸಿಕ್ಕಿದ್ದು ಒಂದ್ ಎರಡು ಜೊತೆ ಬಟ್ಟೆ ಇಟ್ಕೊಂಡ್ ಬಂದೀವಿ. ಒಂದ್ ಇನ್ನ ಒಂದ್ ನಾಲ್ಕೈದು ದಿನ ಅಂತೂ ಇರ್ತೀವ್ರಿ ತಂಗ್ಯವರ. ಗಾಬ್ರಿ ಆಗ್ಬೇಡ್ರಿ, ಮತ್ತ ಆಸ್ತಿ ಪಾಸ್ತಿ ಕೇಳಕ್ ಬಂದಾಳನ ಗಂಡ ಮಗಳು ಕರ್ಕೊಂಡ್ ಅಂತ ಅನ್ಕೋಬೇಡ್ರಿ. ಅದ್ ಎದ್ದಕ್ಕೂ ಬಂದಿಲ್ಲ ನಾನು. ನಮ್ದೊಂದಿಟ್ಟು ಕಷ್ಟ ಐತಲ್ಲಿ, ಅದಕ್ಕೆ ಒಂದ್ ನಾಲ್ಕು ದಿನದ ಮಟ್ಟಿಗೆ ಇರಕ್ ಬಂದೀವ್ರಿ. ಪುಟ್ಟಕ್ಕಂದ ಸಂಬಂಧ ಬಂದೀವ್ರಿ ನಾವು. ಇಲ್ಲ ನನಗ ಈಕಿಗೆ ಆಗಿದ್ರೆ ನಾವೇನ್ ತಲೆ ಕೆಡ್ಸಂತಿದ್ದಿಲ್ರಿ. ಅದಕ್ಕ ಒಂದ್ ನಾಲ್ಕು ದಿನ ಮಟ್ಟಿಗೆ ಇರಕ್ ಬಂದೀವ್ರಿ. ನಾವು ಊಟ ಗಿಟ ಅಂಕ್ರು ಮಾಡಿ ಬಂದೀವ್ರಿ. ಊಟದ ತಲೆ ಕೆಡ್ಸ್ಕೊಬೇಡ್ರಿ, ನೀವು ಮಕ್ಕೋರಿ ಪಾಪ, ಮುಂಜಾನೆ ನೀವು ಲಘು ಹೇಳಾರ. ನಾವು ಇಲ್ಲೇ ಎಲ್ಲಾರು ಒಂದಿಟ್ಟು ಮಕ್ಕೊಂತೀವಿ. ಒಂದಿಟ್ಟು ಚಾಪಿ ಒಂದ್ ದಿಂಬು ಕೊಟ್ರಿ ಅಂದ್ರ ಇಲ್ಲೇ ಮಕ್ಕೊಂದು ಮುಂಜಾನೆ ಹೇಳ್ತೀನಿ ರೀ ಏನಾತನ್ನೋದು.
ಅಯ್ಯ ತಮ್ಮರ ಹಂಗ್ಯಾಕಂತೀರಿ? ಇದು ನಿಮ್ಮ ನೀನ ಹಂಗ ಹಂಗೇನ ಇಲ್ಲಾಡ್ರಿ, ನಾವೇನು ತಿಳ್ಕೊಂಡಿಲ್ಲ. ಆತ ಅದೇನಾಗೈತನ ಪಾಪ ನೀವು ಮತ್ತೆ ಬಂದಿರಿ ಅಂದ್ರೆ ಮತ್ತೆ ಅಲ್ಲಿ ಏನ ಆಗೈತಂತನ ನಮಗೂ ಗೊತ್ತಾಗತ್ರಿ. ಮಕ್ಕಳು ಒಂದಿಟ್ಟು ಏನ್ರಿ ಉಣ್ಬೇಕಿಲ್ರಿ? ಐತ್ರಿ ಅಡಿಗೆ ಎಲ್ಲ ಐತಿ, ನಾವು ಎಲ್ಲ ಜಾಸ್ತಿ ಜಾಸ್ತಿನೇ ಮಾಡಿರ್ತಾಳ್ರಿ ಈಕಿ ಕೈ ದೊಡ್ಡದು ಎಲ್ಲ ಐತ್ರಿ. ರೊಟ್ಟಿ ಐತಿ, ಪಲ್ಯ ಐತಿ, ಅನ್ನ ಐತಿ, ಸಾರು ಐತಿ. ಒಂದಿಟ್ಟು ಏನ್ರಿ ಉಣ್ರಿ, ಉಂಡು ಮಕ್ಕೋರಿ ಬೇಕಾರೆ. ಹೋಗ ಸುಕನ್ನಿ ಹೋಗು, ತಾಟಿಸ್ಕೊಂಬೋಗು. ಇಲ್ವೇ ಅವ್ವ, ಕರನ ಉಂಡು ಬಂದೀವಿ, ಊಟ ಏನು ಬೇಡ. ನಾ ಹೇಳ್ತೀನಂತ. ವೈನಿಯರ ಒಂದು ಒಂದು ಚಾಪಿ ಹೊತ್ಕೊಳಕ್ ಒಂದಿಟ್ಟು ಕೊಟ್ಟು ಬಿಡ್ರಿ. ಇದು ಹಿತ್ತಲ್ದಾಗ ಗಾಳಿ ಮುಂಜಾನೆ ಜಗ್ಗ ಬರುತ್ತೆ. ಪುಟ್ಟಕ್ಕ ಒಂದು ಐತೆ ಅದ್ರಾಗ, ಇಲ್ಲೇ ಮಕ್ಕೊಂತೀವಿ ನಾವು. ಅವು ಅಲ್ಲಿ ಮ್ಯಾ ಮಕ್ಕೊಂತಾಳ, ನಾನು ಇವರು ಪುಟ್ಟಕ್ಕ ಇಲ್ಲೇ ಕೆಳಗೆ ಚಾಪೆ ಮಕ್ಕೊಂತೀವಿ. ಅಯ್ಯ ನೀನೇನೇ ಯವ್ವ ಅಣ್ಣರ್ನ ನೆಲಕ್ಕೆ ಮಲಗಿಸ್ತೀನಿ ಚಾಪೆ ಮೇಲೆ? ಬ್ಯಾಡ್ತೈ, ಅಲ್ಲೇ ಹೋರಿ, ನಮ್ಮ ಕೋಣೆಗೆನ ನಿಮ್ಮ ಅಣ್ಣನ ಎಬ್ಬಿಸ್ತೀನಂತ, ಅಲ್ಲೇ ಮಕ್ಕಳಕಂತ್ರಿ ಅಂತ. ಬೇಡವಾ? ನೀನು ಏನು ಅನ್ಕೊಂಡಾರ ತಮ್ಮಾರ ಅಣ್ಣರು?
ಏನ್ ಅನ್ಕೊಳಕೈತ್ರಿ, ಹೊತ್ತಿಲ್ ಹೊತ್ನಾಗ ಬಂದೀವಿ, ನಮ್ದ ತಪ್ಪ್ರಿ ತಂಗ್ಯಾವ್ರ. ಹಂಗೇನ್ ಅನ್ಕೊಳಲ್ಲಾಡ್ರಿ ನಾವು. ನಾವಿಲ್ಲೇ ಮಕ್ಕತಿ ತೋರಿ, ಮಕ್ಕೊಂಡರ್ರಿ, ಎಬ್ಸಕ್ ಹೋಗ್ಬೇಡ್ರಿ ನೀವು ಮಾವಾರ್ನ, ಮಕ್ಕೊಳ್ಳವ್ರು.
ಏ ಬ್ಯಾಡ್ರಿ ತಮ್ಮಾರ ಬ್ಯಾಡ್ರಿ, ನೀವು ಅಪರೂಪ ನಮ್ಮೂರಿಗೆ ಬರೋದು ಅಂತದ್ರಾಗ ಹೇಳಿ ಬಂದ್ರೆ ಕೇಳ್ಬೇಕು, ಹೇಳಿ ಬರ್ಲಿಲ್ಲ ಕೇಳಿ ಬರ್ಲಿಲ್ಲ ಅವೆಲ್ಲ ಏನಿಲ್ರಿ. ನೀವು ಅಳಿಯಾಗ ಏನು ಗೌರವ ಸಲ್ಬೇಕು ಅದು ಸಲ್ಬೇಕು, ನೀವು ತಲೆ ಕೆಡಿಸ್ಬಿಡ್ರಿ. ಹೋಗ್ ಸುಕನ್ನಿ, ಎಬ್ಷನ್ ಕರ್ಕೊಂಬೋಗು ನಿನ್ನ ಗಂಡನ. ಅಯ್ಯ ಬಂದ ಬಿಟ್ಟು ನೋಡಿ ಚಂದ್ರಣ್ಣ, ಬಾರಯ್ಯಪ್ಪ, ಏನು ಎಚ್ಚರತ್ತನ?
ಹ್ಮ್ ಇಲ್ಲೇವಾ, ಅದ ಏನ ಬಾಯ್ ಹಾಕತ್ತೆಲ್ಲ ಬಾಗ್ಲು ಬಿಡ್ದಿದ್ ನನಗೂ ಕೇಳ್ತ. ನಾನು ಮೊದ್ಲ ಮಾಲಿಂಗಪ್ಪನ ಅಣ್ಣನ ಹೆಂಡತಿನ ಮಾಡಿದ್ ನಾನು, ಆಮೇಲೆ ಮತ್ತೆ ದನಿ ಬ್ಯಾರೆ ಆತಲ್ಲ, ಹಂಗಾಗಿ ನಾನು ಎದ್ದು ಬಂದೆ. ಮಾವರ ಆರಾಮದಿರಿ? ಈಗ ಬಂದ್ರೇನ್ರಿ? ಏನ್ರಿ ಇಷ್ಟೊತ್ನ್ಯಾಗ ಈ ಟೈಮ್ನಾಗ ಬಂದ್ರಿ?
ಮಾವ ನಾನು ಬಂದೀನಿ. ನೀನ್ ಅಂತಿದ್ದಲ್ಲ ಮಾವ, ನಮ್ಮೂರಿಗೆ ಬರೋದೇ ಇಲ್ಲ ಪುಟ್ಟಕ್ಕ ಅಂತಿದ್ದಲ್ಲ, ನಾನ್ ನಿಮ್ಮೂರಿಗೆ ಬಂದಿ ನೋಡು. ಮತ್ತ ನಂಗ ನೀನು ನೀನು ಹೇಳಿದ್ದಲ್ಲ ಎಮ್ಮಿ ಮೇಲೆ ಕುಂದಿರ್ಸಿ ನಂಗ ಕರ್ಕೊಂಡು ಊರ್ ತೋರ್ಸಿನಿ ಅಂತ ಹೇಳಿ, ಮತ್ತೆ ತೋರ್ಸ್ಬೇಕಾ?
ನನ್ನ ಸೊಸಿ ಮುದ್ದು ಎಮ್ಮೆ ಮೇಲೆ ಕುತ್ಕೊಂಡು ಹೋಗ್ಕಳ. ಅಯ್ಯ ನಿಮ್ಮ ಮಾವ ನೀನೇ ಆತಾಳ, ಜೋಡಿ ಚಲೋ ಐತಿ ಆ ಎಮ್ಮಿ.
ಮಾವ ಅತ್ತಿ ನಂಗಾಗಲೇ ಏನೇನ ಅಂದ್ಲು ನೋಡು, ಏನೇನ ಬೈದ್ಲು, ನಂಗ ಅರ್ಥನೂ ಆಗ್ಲಿಲ್ಲ, ಹಂಗ್ ಬೈದ್ಲು ಮಾವ. ಹೊಡಿ ನೀನ್ ಅತ್ತಿ, ಹೊಡಿ ಮಾವ ನೀನ್.
ಹೊಡಿಯನಾ? ಹ್ಮ್, ನೀ ಬಂದಿಯಲ್ಲ, ನಂಗೂ ಈಗ ಜಗ್ಗು ಧೈರ್ಯ ಬಂದೈತಿ, ಮುಂಜಾನೆ ಹೊಡಿಯನಂತ. ಹ್ಮ್, ಬಾರ್ಕುಲ್ ತೊಗೊಂಡ್ ಹೊಡಿನ?
ಹ್ಮ್, ಮರ್ಗೋಲ್ ತಗೊಂಡ್ ಹೊಡಿ, ನಂಗ್ ಬೈತಾಳ ಬರೀ ಅತ್ತಿ.
ಯವ್ವ ಒಂದಿಟ್ಟೇನ್ರಿ ಉಣ್ಬೇಕಿಲ್ರಿ ತಮ್ಮರ? ಉಣ್ಬೇಕಿಲ್ಲ ಸಂಗೀತ? ಇಲ್ವೇವ, ಕರೆನ ಉಂಡು ಬಂದೀವಿ, ಹಲ ಮುಲ ಹೋಗೋದಿಲ್ಲ. ಅದು ಏನಾತನ್ನೋದು ನಿನಗೆ ಹೇಳ್ತೀನಿ ಮುಂಜಾನೆ. ಆತಾತು ಈಗ ಮಕ್ಕರಿ, ಆಮೇಲೆ ಮುಂಜಾನೆ ಹೇಳುವಂತೆ ಅಂತ. ಹೋರಿ ತಮ್ಮರ ಮಕ್ಕ ಹೋರಿ. ಸುಕನ್ನಿ ಯವ್ವ ಹೋಗವ, ಒಂದಿಟ್ಟು ಹಾಶ್ ಕೊಟ್ಟು ಬಾ. ಹ್ಞೂ ಬಾರವ್ವ, ಹುಡುಗರ್ನ ಅವ್ರನ್ನ ಕರ್ಕೊಂಬರ್ತೀನಿ, ನೀನು ಮಕ್ಕೋ ಅಂತ್ರ ನೀವು. ಹುಡುಗರು ಮಕ್ಕೊಂಡ್ರಲ್ಲ ಮಂಚದ ಮ್ಯಾಗ. ಅಯ್ಯ ಅತ್ತಿಗೆ ಮರ, ಹಂಗಂದ್ರೆ ಹುಡುಗರು ಅಲ್ಲೇ ಮಂಚದ ಮ್ಯಾಗ ಮಕ್ಕೊಳ್ರಿ, ನಾನು ಈಗ ಇವು ನಮ್ಮ ಮನೆಯವರಲ್ಲೇ ಕೆಳ ಮಕ್ಕೊಂತೀವಂತ. ಅವ್ ಮಕ್ಕೊಂಡ್ರೆ ಹುಡುಗರು ನೆಬ್ಸಕ್ ಹೋಗ್ಬೇಡ್ರಿ, ಮತ್ತೆ ಬ್ಯಾಡ್ರಿ ಎಬ್ಸ್ಬೇಡ್ರಿ.
ಇರ್ಲಿ ಬಿಡ, ಕರ್ಕೊಂಡ್ ಬರ್ತಾಳ ಹೊರಗ ಯವ್ವ.
ಬೇಡ ಅಣ್ಣ ಬೇಡ, ಮತ್ತ್ಯಾಕ ಪಾಪ ಸಣ್ಣ ಮಕ್ಕಳು ಮಕ್ಕಳು ಬಿಡು, ಏನಾತು ನಾವು ಇವತ್ತು ಮಕ್ಕೊಂತೀವಂತ.